ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಪೊಲೀಸರಿಗೆ ವಿಶ್ರಾಂತಿ ಬೇಕಾಗಿದೆ. ಮೊದಲು ವಾರಕ್ಕೊಮ್ಮೆ ರಜಾ ಸಿಗ್ತಿತ್ತು, ಈಗ 15 ದಿನಕ್ಕೊಮ್ಮೆ ರಜಾ ಸಿಗ್ತಾನೇ ಇಲ್ಲ. ಇದರ ಬಗ್ಗೆ IG ಮತ್ತು DGP ಅವರು ಸರ್ಕಾರಕ್ಕೆ ವರದಿ ಏನು ಸಲ್ಲಿಸಿದ್ದಾರೆ ಅಂತಂದರೆ, 3 ಪಾಳೆಯಲ್ಲಿ ಮಾತ್ರ ಮಾಡಿದರೆ ಮಾತ್ರ ಇವರಿಗೆ ವಿಶ್ರಾಂತಿ ಸಿಗ್ತಿದೆ. ಈಗ 2 ಪಾಳೆಯಲ್ಲಿ ಪೊಲೀಸರು ಕೆಲಸ ಮಾಡ್ತಾಯಿದ್ದಾರೆ, 12 ಗಂಟೆ 12 ಗಂಟೆ. ನಂತರ ಯಾವುದಾದ್ರೂ ಒಂದು ಹೊಸ ಕೇಸ್ ಬರ್ತಂದರೆ ಮತ್ತೆ 2 ಗಂಟೆ ನೀವು ಮಾಡಲೇಬೇಕು. ಹೀಗಾಗಿ ಹೃದಯಾಘಾತ, ಮಾರಣಾಂತಿಕ ಕಾಯಿಲೆಗಳು ಇವರನ್ನು ಬಾಧಿಸ್ತವೆ. ಎಷ್ಟೋ ಜನ ತೀರ್ಕೊಂಡು ಕೂಡ ಹೋಗಿದ್ದಾರೆ. ಮುಖ್ಯಮಂತ್ರಿಗಳು ಇದನ್ನು ಪ್ರಸ್ತಾವನೆಯನ್ನು IG DGP ಅವರು ಕೇಳಿದ್ದಾರೆ. ಸರ್ಕಾರ ಬೇಗನೆ ಇದಕ್ಕೆ ಕ್ರಮ ಕೈಗೊಳ್ಳಬೇಕು. ಇಲ್ಲದೆ ಹೋದರೆ ತೊಂದರೆ ಬಹಳ ಆಗ್ತಾಯಿದೆ. ಈಗ ಇವರ ಕರ್ತವ್ಯ ನಿರ್ವಹಿಸಲಿಕ್ಕೆ ಅಸಾಧ್ಯ ಆಗ್ತಾಯಿದೆ. ನಂತರ ಮಕ್ಕಳನ್ನ ನೋಡ್ಕೋಬೇಕು, ಕುಟುಂಬ ನೋಡ್ಕೋಬೇಕು, ನಂತರ ಹಬ್ಬ ಹರಿದಿನ ಮದುವೆಗೆ ಕೂಡ ರಜಾ ಸಿಗ್ತಾ ಇಲ್ಲ. ಒಟ್ಟಾರೆ ರಾಜ್ಯದಲ್ಲಿ 9515 ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆ ಖಾಲಿವೆ. ನಂತರ ಹೆಡ್ ಕಾನ್ಸ್ಟೇಬಲ್ 516 ಹುದ್ದೆ ಖಾಲಿವೆ. ಏನು ASI ಅಂದರೆ ಸಿಂಗಲ್ ಸ್ಟಾರ 213 ಹುದ್ದೆ ಖಾಲಿವೆ. ಹೀಗಾಗಿ ಒತ್ತಡ ಜಾಸ್ತಿಯಾಗಿದೆ. ಇನ್ನು ರಾಜ್ಯದಲ್ಲಿ ಒಟ್ಟು ಪೊಲೀಸರ ಸಂಖ್ಯೆ ಇರೋದು 70,407. ಇವರು ಕರ್ತವ್ಯದಲ್ಲಿರೋರು ಎಲ್ಲ ಕರ್ತವ್ಯದಲ್ಲಿದ್ದಾರೆ. ಸದ್ಯಕ್ಕೆ 12 ಗಂಟೆ ಇವರಿಗೆ ಕೆಲಸ ಮಾಡಬೇಕಾಗಿದೆ. ಹೀಗಾಗಿ ಇವರಿಗೆ ಒತ್ತಡ ಜಾಸ್ತಿ ಬೀಳ್ತಾ ಇದೆ. ಇದನ್ನು ಮುಖ್ಯಮಂತ್ರಿಗಳು ಬೇಗನೆ ಸರಿಪಡಿಸಬೇಕು. ಯಾವಾಗ ನೀವು 3 ಪಾಳೆಯಲ್ಲಿ ಮಾಡ್ತೀರಿ ಆವಾಗ ಇವರಿಗೆ ಸ್ವಲ್ಪ ವಿಶ್ರಾಂತಿ ಸಿಗ್ತೈತೆ ಮತ್ತು ನಿಮಗೂ ಕೂಡ ಹೆಸರು ಬಂದೇ ಬರ್ತದೆ. ಯಾಕಂದರೆ ಆ ಪೊಲೀಸ್ ಠಾಣೆಗಳು ಈಗ ಸಿಬ್ಬಂದಿ ಕೊರತೆಯಿಂದ ನರಳ್ತವೆ. ಬೇಗನೆ ಇದನ್ನು PCಗಳನ್ನ ಅಂತ ಹೆಡ್ ಕಾನ್ಸ್ಟೇಬಲ್ ಮತ್ತು ASIಗಳನ್ನು ನೀವು ತುಂಬಬೇಕು, ಆದಷ್ಟು ಬೇಗನೆ ತುಂಬಬೇಕು. ಮತ್ತು IG ಮತ್ತು DGP ಅವರು ಬೇಗನೆ ಪೊಲೀಸ್ CMಗೆ ವರದಿಯನ್ನು ಕೊಡಬೇಕು. ಕ್ಯಾಬಿನೆಟಲ್ಲಿ ಇದನ್ನು ಪಾಸ್ ಮಾಡಿ ಆದಷ್ಟು ಬೇಗನೆ ಹುದ್ದೆಗಳನ್ನ ತುಂಬಬೇಕು. ನಂತರ SC ST ಏನು ಮುಂಬಡ್ತಿ ಏನಿದೆ ಅದು ಕೂಡ ಹಿನ್ನಡೆಯಾಗಿದೆ. ಅದನ್ನು ಕೂಡ ಸರ್ಕಾರ ಬೇಗನೆ ಸರಿಪಡಿಸಬೇಕು. ಹೇಳೋದನ್ನು ಹೇಳಿದ್ದೇವೆ, ಪಾಲಿಸೋದು ಬಿಡೋದು ಸರ್ಕಾರಕ್ಕೆ ಬಿಟ್ಟ ವಿಚಾರ. ಯಾಕಂದರೆ ಪೊಲೀಸರ ಪರಿಸ್ಥಿತಿ ಭಾಳ ನಾಜೂಕಾಗಿದೆ. ಅನೇಕರು ಪ್ರಾಣಗಳನ್ನು ಕೂಡ ಒತ್ತೆ ಇಟ್ಟು ದುಡಿತಾ ಇದ್ದಾರೆ. ಇವರಿಗೆ ವಿಶ್ರಾಂತಿ ಎಂಬುದಿಲ್ಲ. ಇನ್ನು 6 ತಿಂಗಳು ಒಮ್ಮೆ ಆರೋಗ್ಯ ತಪಾಸಣೆ ನೀವು ಮಾಡಲೇಬೇಕು ಮತ್ತು ಇವರ ಭತ್ಯೆಯನ್ನು ಸಾದಷ್ಟು ಹೆಚ್ಚು ಮಾಡಲೇಬೇಕಾಗ್ತದೆ. ಯಾಕಂದ್ರೆ ಹೊರ ರಾಜ್ಯದ ನೋಡಿದಾಗ ಅಲ್ಲಿ ಪೊಲೀಸರ ಸಂಖ್ಯೆ ಹೆಚ್ಚಿದೆ, ನಮ್ಮಲ್ಲಿ ಭಾಳ ಕಡಿಮೆ ಇದೆ. ಈಗ ಹೇಳಿದಂಥ ಸಂಖ್ಯೆಯನ್ನು ಬೇಗನೆ ತುಂಬಬೇಕು. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.